ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಿಮ್ಮಮ್ಮ ನಮ್ಮಮ್ಮ ಪಕ್ಕದಲ್ಲಿರೋರು ಯಾರಮ್ಮ?
ಹ್ಮ್. ಅವ್ರು ನಮ್ಮ ದೊಡ್ಡಪ್ಪ ನಮ್ಮ.
ಬೇಡ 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 ಬೇಡ, ಒಳ್ಳೇದಾಗೋದು ಬೇಡ.
ಒಂದ್ ನಿಮಿಷ, ಬಾಳೆಹಣ್ಣಾದ್ರೂ ಇಟ್ಕೋ. ಬಾಳೆಹಣ್ಣಾದ್ರು ಗಂಡ್ ಮಕ್ಳು ಒಳ್ಳೇದಾಗೋದ್ ಬೇಡವಾ? ಹೆಣ್ಮಕ್ಳಾದ್ರೆ ಸಪೋರ್ಟ್ ಮಾಡ್ಬಿಡ್ತೀರಾ?
ಯಾವ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡ್ತೀವಣ್ಣ? ಯಾವ್ದು ಇಲ್ಲ.
ಆಯ್ತು ಇರು, ಒಂದೇ ಒಂದು ನಿಮಿಷ, ಇದು ಹಾಕ್ಬಿಡ್ತೀನಿ.
ಬೇಡ ಏ ಬೇಡ.
ಒಂದೇ ಒಂದೇ.
ಸಮಸ್ತ ಕನ್ನಡಿಗರಿಗೆ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ವಿಡಿಯೋ ಕೊನೆ ತನಕ ನೋಡಿ, ನೀವು ತುಂಬ ಕಾಯ್ದು ತುಂಬ ಇಷ್ಟಪಡುವಂಥ ಒಂದು ವ್ಯಕ್ತಿನ ನಾನು ಈ ವಿಡಿಯೋಲಿ ಇವತ್ತು ಕರ್ಕೊ ಬರ್ತಾ ಇದ್ದೀನಿ.
ಭಾಗ್ಯಂಧ ಲಕ್ಷ್ಮಿಗೆ ಬಾರಂ.
ಅಣ್ಣ ನಮಸ್ಕಾರ.
ನಮಸ್ಕಾರ.
ಆ್ಯಕ್ಚುಲಿ ನಾಳೆ ವರಮಹಾಲಕ್ಷ್ಮಿ ಹಬ್ಬ ಅಲ್ಲ, ಹಾಗಾಗಿ ನನಗೆ 25 ವರ್ಷ ಆಯ್ತು, ಇನ್ನೂ ಮದುವೆ ಆಗಿಲ್ಲ.
ಹೌದು. ಹಾಂ
ಭಟ್ರು ಅಂದರು ಒಂದು 5 ಜನ ಗಂಡು ಮುತ್ತೈದರಿಗೆ ಅರ್ಶಿನ ಕುಂಕುಮ ಕೊಡಿ ಅಂತ.
ಹಾಂ.
ಒಂಚೂರು ಇಡ್ಸ್ಬಿಡ್ಲಾ? ಹಾಂ,
ಹೌದಾ? ಅದಕ್ಕೆ ನನ್ಗಿಡಕ್ಕೆ ಬರ್ತಿದ್ದೀರಾ ಮೇಡಮ್?
ಅಲ್ಲ ಇವಾಗ ನನಗೆ ಹಾಂ ಗಂಡು ಹಾಂ
ಅಲ್ಲ, ಗಂಡು ಮುತ್ತೈದರಂದ್ರಲ್ಲ, ನಾವಲ್ಲ, ಬೇರೆಯವ್ರು ಇರ್ತಾರಲ್ವ, ಅವ್ರಿಗೆ ಇಡ್ಬೇಕು ನೀವು.
ಹೌದಾ?
ಹೌದು, ನಮಗೆ ರಾಖಿ ಕಟ್ತೀರಾ ಅಣ್ಣ ತಮ್ಮ, ಓಕೆ, ತೊಂದರೆ ಇಲ್ಲ.
ಹಾಂ, ಅಯ್ಯೋ ಆ ಥರ ಅಲ್ಲ, ಮದುವೆ ಆದವರೇ ಗಂಡಸ್ರಿಗೆ ಇಡಬೇಕು ಅಂತ ಹೇಳಿದ್ರು.
ನಮಗೆ ನೀವು ಅಷ್ಟೊಂದು ಕುಂಕುಮ
ಈಗ ನಾವು 5 ಹೆಣ್ಮಕ್ಳಿಗೆ ಅರ್ಶಿನ ಕುಂಕುಮ ಕೊಡ್ತೀವಲ್ಲ ಆ ಥರ.
ಅಂದರೆ ಇವಾಗ ಅದು ಇಟ್ಸ್ಕೊಂಡ್ರೆ ಹಬ್ಬದ ದಿನನೇ ಬಂದು ನಮ್ಮ ಮನೆಗೆ ಫಸ್ಟ್ ಬರ್ತಾಳ?
ನನಗೆ ಹುಡುಗ ಸಿಗ್ತಾನಂತ, ಅಂದರೆ ನನಗೆ ಈ ಥರ ಸ್ವಲ್ಪ ದೋಷ ಇದೆ ಜಾತಕದಲ್ಲಿ, ಸರಿಯಾಗುತ್ತೆ ಅಂತ ಹೇಳಿದ್ದಾರೆ.
ಸರಿ, ನಮ್ಗಿಟ್ರೆ ನಿನಗೆ ಹುಡುಗ ಸಿಗ್ತಾನಾ?
ನಿಮ್ಮ ಮನೆಗೆ ಲಕ್ಷ್ಮಿ ಬರ್ತಾಳೆ, ನಂಗೆ ಒಳ್ಳೇದಾಗತ್ತೆ ಅಂತ.
ಒಳ್ಳೇದಾಗತ್ತಾ?
ಇವಾಗ ಹೆಂಗೆ ನಾವು ಹೆಣ್ಮಕ್ಳಿಗಿಂದ ಅರ್ಶಿನ ಕುಂಕುಮ ಕೊಟ್ಟು ಹಾರೈಸ್ಕೋತೀವಲ್ಲ, ಅದೇ ಥರ ಒಂಚೂರು ಇಟ್ಟು ಕಾಲಿಗೆ ಬಿದ್ದರೆ ಅಂತ ಇಡ್ಲಾ?
ಏನು ಮಾಡೋದಣ್ಣ?
ಇಟ್ಕೊಳ್ಳಿ ಇಟ್ಕೊಳ್ಳಿ, ತುಂಬ ಇಡ್ಬೇಡಿ, ಲೈಟ್ ಸುಮ್ಮನೆ ಒಂದು ಇಡಿ.
ಹಾಂ ಸರಿ ಆಯ್ತು.
ಅಣ್ಣ ಹೇಳೋದಂಗೆ ಹೇಳಪ್ಪ.
ನಾ ಇರಲಿ, ತೊಂದರೆ ಇಲ್ಲ. ಪಾಪ, ಯಾಕೆ ನಿಮ್ಗೆ ಒಳ್ಳೇದಾಗುತ್ತೆ, ದಯವಿಟ್ಟು ಮಾಡ್ಕೊಳ್ಳಿ ಮಾ, ಏನು ತೊಂದರೆ ಇಲ್ಲ.
ಹೌದೌದು.
ಹೆಣ್ಮಕ್ಳು ನಮಗೂ ಮಗಳಿದ್ದಾರೆ, ನಿಮ್ಮ ಥರ ದೊಡ್ಡ ಮಗಳಿದ್ದಾಳೆ, ತೊಂದರೆ ಇಲ್ಲ. ಆ ಒಂದು ಭಾವನೆ ನಿಮ್ಮ ಸಂತೋಷ ನೀವೇನು ಮಾಡಿ.
ಆದ್ರೆ ಇನ್ನೊಂದು, ಫಸ್ಟು ನಮ್ಮ ಮನೆಗೆ ಬರ್ತಾಳ ಅಂದ್ರೆ ಇಡು ದೇವರು ಹಬ್ಬದ ದಿನ.
ಭಾಗ್ಯದ ಬರ್ತಾರಣ್ಣ, ಖಂಡಿತ ಬರ್ತಾರೆ. ಅದಕ್ಕೆ ತಾನೇ ಬರ್ಲಿರೋದು ನಾನು.
ಇರಲಿ, ಪರವಾಗಿಲ್ಲ ಪರವಾಗಿಲ್ಲ
ಹಾಂ, ನಾನು ಬೆಳಿಗ್ಗೆ ಇವತ್ತು 6 ಗಂಟೆಗೆ ಎದ್ದು ಸ್ನಾನ ಮಾಡಿ ತಿಂಡಿ ತಿಂದೆ.
ಹಾಂ, ಓಕೆ.
ಪರವಾಗಿಲ್ಲ
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಿಮ್ಮಮ್ಮ ನಮ್ಮಮ್ಮ ಪಕ್ಕದಲ್ಲಿರೋರು ಯಾರಮ್ಮ?
ಹ್ಞೂ. ಅವ್ರು ನಮ್ಮ ದೊಡ್ಡಪ್ಪ ನಮ್ಮ.
ದೇವ್ರು ಒಳ್ಳೇದು ಮಾಡಲಿ. ಬಾರಮ್ಮ. ಅಣ್ಣ ಇದೊಂಚೂರು ಇಟ್ಕೊಳ್ಳೋಣ. ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ,
ಒಳ್ಳೇದು ಮಾಡ್ಲಪ್ಪ ನಮ್ಮ ತಂಗಿಗೆ, 100 ವರ್ಷ ಚೆನ್ನಾಗಿರ್ಲಿ.
ನಿಮ್ಗೂ ಒಳ್ಳೆ ಲಕ್ಷ್ಮಿ ಬರಲಿ ನಿಮ್ಮ ಮನೆಗೂ.
ಇದ್ಯಾಕೆ
ಒಂದೇ ನಿಮಿಷ,
ಇದೇನಣ್ಣ ಜಾಕೆಟಲ್ಲಿ ಇರ್ತಾರ ಅಣ್ಣ?
ಇರಲಿ ಬಿಡಿ, ಪಾಪ ಅವ್ರ ಸಂಪ್ರದಾಯನ ಮಾಡಲಿ.
ಇದು ನನ್ನ ತಲೆಗೆ ಹಾಕ್ಬಿಡಿ ಸ್ವಲ್ಪ, ಆಯ್ತಾ?
ಆಶೀರ್ವಾದ ಮಾಡಿ, ಆಶೀರ್ವಾದ ಮಾಡಿ ಅಷ್ಟೇ, ಚಪ್ಪಲಿ ಬಿಡಿ, ಆಶೀರ್ವಾದ ಮಾಡಿ, ಏನೋ ಒಂದು ಅವ್ರ ಸಂತೋಷಕ್ಕೆ ಮಾಡಿ ಅಷ್ಟೇ, ತಪ್ಪಿಲ್ಲ, ಅಷ್ಟೇ ಮಾಡಿ.
ಒಂದು ನಿಮಿಷ ಒಂದು ನಿಮಿಷ. ಅಯ್ಯೋ ಚಪ್ಪಲಿ. ಹ್ಞೂ, ಇದು ಹಿಂಗೆ ಹಾಕೊಳ್ಳ?
ಹಾ ಇಟ್ಕೊಳ್ಳಿ.
ಏನಾನ ಮಾಡ್ತೀರಪ್ಪ, ಹೋಗಪ್ಪ ನೀವು.
ಏನ್ ಮಾಡೋದಣ್ಣ ನಿಮ್ಮಂತ ಒಂದೊಳ್ಳೆ ಹುಡುಗ ಸಿಕ್ಕಿದ್ರೆ, ಏನ್ ಮಾಡೋದಣ್ಣ ನಿಮ್ಮಂತ ಒಂದೊಳ್ಳೆ ಹುಡುಗ ಸಿಕ್ಕಿದ್ರೆ.
ಮೀನಾಕ್ಷಿ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಇದು ಇಟ್ಕೊಳ್ಳಿ ಆಯ್ತಾ, ಇದು ತಗೊಂಡು ನಾಳೆ ಪೂಜೆ ದಿನ ಇಟ್ಕೊಳ್ಳಿ, ಯಾಕಂದ್ರೆ ನಾನು ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ಬಂದಿರೋದು.
ಸರಿ,
ಬಾರಮ್ಮ
ಹಾ,
ಬಾರ್
ಲಕ್ಷ್ಮಿ ಇವ್ರ ಮನೆಗ್ಲೂ ಬರ್ಲಮ್ಮ, ಇವ್ರಿಗೂ ಒಳ್ಳೇದಾಗ್ಲಮ್ಮ, ಇವ್ರ ಹೆಂಡತಿ ಮಕ್ಕಳು ಎಲ್ಲರೂ ಚೆನ್ನಾಗಿರ್ಲಮ್ಮ. ಮಾ ದೇವ್ರೆ ನನ್ನನ್ನು ಕಾಪಾಡೋ ಥರ. ಅಣ್ಣ ಇದು ನೀವು ಒಂಚೂರು ಇಟ್ಕೊಳ್ಳೋಣ.
ಕೊಡಿ ಕೊಡಿ.
ಸರಿ, ನಿಮ್ಮ ಮನೆಗೆ ಲಕ್ಷ್ಮಿ ಬಂದು ನಂಗೆ ಒಂಚೂರು.
ಭಾಗ್ಯಂದ ಲಕ್ಷ್ಮಿಗೆ ಬಾರಮ್ಮ ನಮ್ದೋಗೆ ಅಮ್ಮ ಭಾಗ್ಯ.
ಈ ಕಡೆ ಇನ್ನೇ ಮದುವೆ ಆಗಿಲ್ಲ ಇನ್ನ.
ನಿಮಗೆ ಮದುವೆ ಆಗಿದೆಯಾ ಅಣ್ಣ?
ನನಗೆ ಏನಿಲ್ಲ, ಅದೇ ಪ್ರಾಬ್ಲಮ್ ನನಗೂ.
ಆಗಿಲ್ವಾ? ಹಾಂ
ನಿಮ್ಗೆ ಹುಡುಗಿರಿಗೆ ಹುಡುಗರು ಸಿಕ್ಬಿಡ್ತಾರೆ.
ಹಾಂ,
ಈ ಹುಡುಗರು ಇದೀವಲ್ಲ, ಹುಡುಗರುಗಳಿಗೆ ಸಿಗೋದು ತುಂಬಾ ಕಷ್ಟ ಇದೆ.
ನಿಮಗೂ ನಾನು ಇವ್ರದ್ದು ನಂಬರ್ ಇಲ್ಲ ನಾನು
ಹಾಂ, ಇದೇನು ಜಾಕೆಟಾ ಇದು?
ಹಾಂ ಜಾಕೆಟ್ ಪೀಸು ಅಂದರೆ ನಿಮ್ಗೆ ಬೇಕಾದ್ರೆ ಚಿಕ್ಕದಾಗಿ ಶರ್ಟ್ ಹೊಲ್ಸ್ಕೋಬೋದಲ್ಲ, ಹಾಫ್ ಸ್ಲೀವು
ಜಾಕೆಟ್ ನಾವೆಲ್ಲ ಹಾಕೊಳ್ಳೋದು?
ಅಕ್ಕ ತಂಗಿ ಅಣ್ಣ ತಮ್ಮ ಯಾರಿದ್ರೆ ಇಲ್ಲ, ನೀವು
ಯಾರಿಗಾರು ಕೊಡಿ,
ಏ ಅಣ್ಣ,
ಎಲ್ಲರೂ ಮನೇಲಿದ್ರೆ ಯಾರೋ ಹೆಣ್ಮಕ್ಳು ಕೊಟ್ಬಿಡಿ ಅಷ್ಟೇ, ತೊಂದರೆ ಇಲ್ಲ. ಯಾರೋ ಹೆಣ್ಮಕ್ಳು ಕೊಡಿ, ಯಾರೋ ಒಬ್ರು ನಿಮ್ಮ ಮನೇಲಿ ಅಕ್ಕ ಅಣ್ಣ ತಮ್ಮ ತಂಗಿ ಇಲ್ಲ ರಿಲೇಷನು ಫ್ರೆಂಡ್ಸು ಏನೋ ಒಂದು ಕೊಡಿ ಅಷ್ಟೇ, ತೊಗೊಂಡೋಗಿ.
ಹೌದಾ? ಹಾಂ, ಇದೆಂತ
ನಮ್ದೊಂದು ಸಂಪ್ರದಾಯ ಅಲ್ವಾ, ಹಂಗಾಗಿ.
ಹೌದಾ?
ಹಾಂ ಸರಿ, ತಿನ್ಕೊಬಿಡಿ ಆಮೇಲೆ ಆಯ್ತಾ?
ಓಕೆ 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 ಓಕೆ, ಸಾಕು ಬಿಡಿ, ಸಾಕು, ತೊಗೊಂಡೋಗಿ, ಪರವಾಗಿಲ್ಲ.
ಹಾಂ ಹೌದಾ, ಕೊಟ್ಕೋತೀರಾ?
ಇಲ್ಲ ಕೊಟ್ಬಿಡಿ, ನಂದು ನಾನು ಸಪ್ರೇಟ್ ಅಲ್ವಾ, ನನ್ಗೆ ಒಳ್ಳೇದಾಗುತ್ತಂದ್ರೆ ಕೊಡಿ.
ಕೊಡಿ, ಪರವಾಗಿಲ್ಲ, 100% ಆಗುತ್ತೆ.
ಅದು
ಇದನ್ನು ಅಷ್ಟೇ ಇವಾಗ ತಿನ್ಬಾರ್ದು ಅಣ್ಣ, ನಾಳೆ ಬೆಳಗಿನ ಜಾವ 5:30ಗೆ ಬ್ರಹ್ಮಿ ಮುಹೂರ್ತದಲ್ಲೇ ತಿನ್ಬೇಕಾಯ್ತಾ?
ಒಂದು ಕೊಡಿ.
ಅರ್ಶಿನ ಇಲ್ಲೇ, ಅರ್ಶಿನ ಇನ್ನೊಂದು ಕೊಡ್ತೀಯಾ? ಅರ್ಶಿನ ಇಲ್ಲೇ, ಅರ್ಶಿನ ಇನ್ನೊಂದು ಕೊಡ್ತೀಯಾ?
ಇಲ್ಲ ಸಾಕು,
ಇನ್ನೊಂದು ಸ್ವಲ್ಪ ಇಡು, ಸ್ವಲ್ಪ ಜಾಸ್ತಿ ಇಡು ಅರ್ಶಿನ. ಯಾಕಂದ್ರೆ ನಮ್ಮ ಮನೇಲೆಲ್ಲ ಗೊತ್ತಾಗ್ಬೇಕಲ್ವಾ, ಎಲ್ಲ ಶಾಸ್ತ್ರ ಮಾಡಿದಾರೆ ಅಂದ್ಬಿಟ್ಟು.
ಬೇಗ ಮದುವೆ ಆಗ್ಲಿ ಅಂತ ಆಸೆ.
ಇಡು, ನಮ್ಮ ದೊಡ್ಡಪ್ಪಗೆ ಇನ್ನೊಂದು ಸ್ವಲ್ಪ ಇಡು.
ಅದೇ ನಿಮ್ಗೇನ್ ಅನ್ಸುತ್ತೆ, ನನ್ಗೆ ಹುಡುಗ ಸಿಗ್ತಾನೆ?
ಇಲ್ಲ, 100% ಆಗುತ್ತೆ, ಒಳ್ಳೇದಾಗುತ್ತೆ ಹೋಗಮ್ಮ. ನಾನು ಹೇಳಿದ್ದೀನಿ, ಆಗುತ್ತೆ ಹೋಗಮ್ಮ.
ಹೌದಾ?
ನಮ್ಮ ದೊಡ್ಡಪ್ಪಗೆ ಇನ್ನೊಂದು ಸ್ವಲ್ಪ ಜಾಸ್ತಿ ಇಡು, ಯಾಕಂದ್ರೆ ನಮ್ಮ ದೊಡ್ಡಮ್ಮ ಕೇಳಿದ್ರೆ ಹೇಳ್ಬೇಕಲ್ಲ.
ಒಳ್ಳೇದಾಗುತ್ತೆ ಹೋಗಮ್ಮ, ತೊಂದರೆ ಇಲ್ಲ, ತೊಂದರೆ ಇಲ್ಲ. ಇರಲಿ ಇರಲಿ ಇರಲಿ, ಪರವಾಗಿಲ್ಲ ಪರವಾಗಿಲ್ಲ, ಒಳ್ಳೇದಾಗುತ್ತೆ ಬಿಡಿ, ಒಳ್ಳೇದಾಗುತ್ತೆ. ನಾನು ಸ್ವಲ್ಪ ಅರ್ಸ್ಕೊಡ್ತೀನಿ, ಸಾಕು ಬಿಡಿ, ಪರವಾಗಿಲ್ಲ.
ಅಲ್ಲ ಅಲ್ಲ, ನೀವು ಅಳಿಸ್ಕೊಳ್ಳಿ ಆಮೇಲೆ.
ಹೋಗಿಲ್ಲಮ್ಮ, ಚೆನ್ನಾಗಿ ಒಳ್ಳೇದಾಗುತ್ತೆ ಹೋಗಮ್ಮ, ನಿಮ್ಗೆ 100% ಒಳ್ಳೇದಾಗುತ್ತೆ ಹೋಗಮ್ಮ.
ಅದೇ ಈಗ
ಇವತ್ತು ನಾನು ಹೇಳ್ತಾ ಇದ್ದೀನಿ, ಒಳ್ಳೇದಾಗುತ್ತೆ ಹೋಗಿ,
ಹೌದಾ?
ಅನ್ನ ಕೊಡೋ ಭೂಮಿನು ಹೊಗಳುತ್ತಿದೆ ನಿನ್ನನ್ನು.
ಒಳ್ಳೇದಾಗ್ಲಿ ನಿನಗೆ, ಚೆನ್ನಾಗಿರು 100 ವರ್ಷ, ಯಾವಾಗ ಖುಷಿ ಖುಷಿಯಾಗಿರು.
ಒಳ್ಳೇದಾಗುತ್ತೆ.
ಹೋಗ್ಬಾಮ್ಮ, ಆಯ್ತು.
ಇಲ್ಲ
ಇನ್ನೇನಮ್ಮ,
ಇಲ್ಲ ಅಣ್ಣ, ಒಂದು ನಿಮಿಷ ಅಣ್ಣ ಬಂದಿದೆ.
ಇನ್ನೇನ ಬೇರೆ ಏನಾದ್ರು ಆಶೀರ್ವಾದ ಏನಾದ್ರು ಬೇಕಾ ಬೇರೆ?
ಹಾಂ ಇಲ್ಲ ಇಲ್ಲ ಅಷ್ಟೇ ಇಲ್ಲ.
ಹಾಂ ಹಾಂ.
ಅಣ್ಣ ನಿಮ್ದು ಯಾವ ಊರು?
ಬೇಗೂರೆ. ಹ್ಞೂ,
ಬೇಗೂರೇನಾ? ಅದು ಎಂತ ಮಾಡ್ತಿರೋದು ಕೆಲಸ?
ಕೆಲಸ ಏನೋ ಮಾಡ್ತಾಯಿದ್ದೀನಿ, ವ್ಯಾಪಾರ ಗೀಪಾರ ಮಾಡ್ಕೊಂಡು ಓಡಾಡ್ಕೊಂಡಿದ್ದೀನಿ.
ಹೌದಾ?
ಹೌದು, ಹ್ಞೂ, ಹೌದು ಹೌದು ಹೌದು, ಹ್ಞೂ, ಹೌದು ಹೌದು ಹೌದು.
ನಂಗೆ ಒಂದು ನಮ್ಮ ಅಪ್ಪನ್ಗಾಗಿರೋಷ್ಟು ಏಜ್ ಆಗಿದೆ ಅನ್ಸುತ್ತೆ, ಒಂದು ನಮ್ಮ ಅಪ್ಪನ್ಗಾಗಿರೋಷ್ಟು ಏಜ್ ಆಗಿದೆ ಅನ್ಸುತ್ತೆ, ಮನ್ಸಾರೆ ವಿಶ್ ಮಾಡಿದ್ರಿ, thank you.
100% ತೊಂದರೆ ಇಲ್ಲ ಹೋಗಮ್ಮ. ನಾನು ಹೇಳಿದೆ ತಾನೆ, ನಮ್ಮ ಮಗಳ ಏಜ್ ಬಂದಿದೆಯಮ್ಮ, ನೀವು ತೊಂದರೆ ಇಲ್ಲ, ನೀವು ತೊಂದರೆ ಇಲ್ಲ, ಒಳ್ಳೆ 100% ಆಗುತ್ತೆ.
ಇಲ್ಲ ನಿಜವಾಗ್ಲೂ ನಂಗೆ ಮದುವೆ ಆಗಿಲ್ಲ, ಒಳ್ಳೆ ಹುಡುಗ ಸಿಗ್ಲಿ ಅಂತ ಹಾರೈಸಿದ್ ಒಳ್ಳೇದಾಯ್ತಾ?
ನಾನು ಹೇಳಿದ್ದೀನಿ ಇವತ್ತು 100% ಆಗುತ್ತೆ, ನಿಮ್ಗೆ ಚೆನ್ನಾಗಾಗುತ್ತೆ, ಚೆನ್ನಾಗಿರ್ತಾರೆ ಲೈಫಲ್ಲಿ, ಏನು ತೊಂದರೆ ಇಲ್ಲ.
ಹಾಂ ಆಯ್ತು. ಆ್ಯಕ್ಚುಲಿ ನಮ್ಮದು tarle nanmaklu ಅಂತ ಯೂಟ್ಯೂಬ್ ಚಾನಲ್ ಇದೆ, ಸೊ ಹಂಗಾಗಿ ಅಲ್ಲಿ ನೋಡಿ ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದೀವಿ.
ಸರಿ, ಅದು ಗೊತ್ತು, ತಲೆ ಮಕ್ಕಳು ನಾನು ನೋಡ್ತೀನಿ. ಅದೇ ನಾನು ಅವರೇ ಅಬ್ಸರ್ವ್ ಮಾಡಿದೆ, ಅಬ್ಸರ್ವ್ ಮಾಡಿದೆ ನಾನು, ಬಟ್ ಏನೋ ಅವರು ಮಾಡ್ತಾರೆ ಅಂತ ಅಬ್ಸರ್ವ್ ಮಾಡಲಿಲ್ಲ. ತರಲೆ ಮಕ್ಕಳು ನಾನು ನೋಡ್ತೀನಿ ನಾನು.
ಹೌದಾ ಹೌದಾ? ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ?
ಹೌದು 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 ಹೌದು, ಎಲ್ಲ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ಯೂಟ್ಯೂಬಲ್ಲಿ ನೋಡ್ತಾ ಇರ್ತೀನಿ, ಮನೇಲೂ ನೋಡ್ತಾ ಇರ್ತೀನಿ.
ಯೂಟ್ಯೂಬಲ್ಲಿ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ ಇವಾಗಲೇ, ಆಯ್ತಾ?
ಹೌದು, ಖಂಡಿತ ಖಂಡಿತ.
ಅಲ್ಲಿ ನನ್ನ ಸಬ್ಸ್ಕ್ರೈಬರ್ಸ್ಗೆಲ್ಲ ಹಾಯ್ ಅಂತ ಹೇಳಿ.
ಹಾಯ್, ನಮ್ಮ ಸಬ್ಸ್ಕ್ರೈಬರ್ಸು ನಮಗೆ ಪಕ್ಕ ಮಾಡ್ಬಿಟ್ಟಿದಾರೆ ಲಾಸ್ಟ್ಗೆ.
ವಿಷಯ ಬಂದ್ಬಿಟ್ಟು ನಮಗೆ ಬಕ್ರ ಅಲ್ಲ, ಒಂದು ಮಗು ಬಂದು ಹೇಳ್ತದೆ ಅಂದರೆ ಅದು ಸೋಷಿಯಲ್ ಆಗಿ ನಮ್ದಾಗಲಿ, ನಾನೇನು ಹೇಳಿದೆ, ನಮ್ಮ ಮಗಳ ಏಜ್ ಬಂದಿದೆ ಅಮ್ಮ ಒಳ್ಳೇದಾಗುತ್ತೆ ಅಂತ ಹೇಳಿದ್ದೀನ
ಅಲ್ಲ ಅಲ್ಲ,
ಅದು ನೋಡಿ, ಏನು ಹೇಳ್ದಾರ ಇನ್ನೊಂದೇನು ಗೊತ್ತ ಖುಷಿ ಅಂದ್ರೆ, ಏನು ಹೇಳ್ದಾರ ಅರ್ಶಿನ ಕುಂಕುಮ ಎಲ್ಲ ಕುಂಕುಮ ಇಟ್ಟು
ಆ ಒಂದು ದೃಷ್ಟಿಯಿಂದ. ಅಲ್ಲ, ಇರಲಿ, ಏನೋ ಆ ಒಂದು ಸಂತೋಷ.
ತುಂಬಾ ತುಂಬಾ ಖುಷಿ ಆಯ್ತು,
ಅರ್ಶಿನ.
ಸೊ ಇಲ್ಲ ಇಲ್ಲ, ಯಾಕೆಂದರೆ ಒಂದು ಮಗು ಬಂದು ಹೇಳ್ತಾ ಇದೆ ಅಂದರೆ ಸಮಾಜದಲ್ಲಿ ನಾವಿರೋದು ದೊಡ್ಡ ವ್ಯಕ್ತಿ, ಒಂದು ಮರ್ಯಾದೆ ಕೊಡೋದು, ಸಮಾಜ ಎಲ್ಲ ಇದೆಯಲ್ಲ, ನಮ್ಮ ಮಗಳ ಏಜಲ್ಲಿ ಬಂದು ಈ ಥರ ಆಗುತ್ತೆ ಅಂದರೆ ನಾವೇನು ಮಾಡೋಕ್ಕೂ ಸಂತೋಷ ಆಗುತ್ತೆ.
ತುಂಬಾ ಖುಷಿ ಆಯ್ತು ಅಂಕಲ್. Thank you, ಮನ್ಸಾರೆ ಹಾರೈಸಿದ್ರಿ.
ಅಮ್ಮ ಇರಲಿ ಇರಲಿ ಇರಲಿ, ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ, ಏನು ತೊಂದರೆ ಇಲ್ಲ, ಚೆನ್ನಾಗಿರ್ತಮ್ಮ,
Thank you uncle. ಹಾಂ, thank you.
ಸರಿ ಅಣ್ಣ, ಖುಷಿ ಆಯ್ತಣ್ಣ.
ಇರಲಿ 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 ಇರಲಿ.
ಒಂದು ಆಯ್ ಮಾಡ್ಬಿಡಿ ಒಂದು ಹಾಯ್. ಅದೇ ಬರ್ತೀನಿ, ಒಂದು ಅರ್ಧ ಅವರ್ ಇರು, ಬರ್ತೀನಿ.
ಲಕ್ಷ್ಮಿಗೆ ಬೋರಂ.
ಹಾಂ
ಗುರು, ಶುಕ್ರವಾರ ಲಕ್ಷ್ಮಿ ಕೂರಿಸ್ತಾ ಇದೀವಿ, ವರಮಹಾಲಕ್ಷ್ಮಿ.
ಹೇಳಿ ಗುರು. ಹಾಂ ಹಾಂ,
ಅದಕ್ಕೆ ಗಂಡು ಮುತ್ತೈದವ್ರಿಗೆಲ್ಲ ಒಳ್ಳೇದಾಗ್ಲಿ ಅಂತ ಕೇಳ್ಕೊತಾ ಇದ್ದೀನಿ.
ಗಂಡು ಮುತ್ತೈದೆನಾ?
ಹೌದು,
ಹೆಣ್ಣು ಮುತ್ತೈದೆ ಕೇಳಿದ್ದೀನಿ, ಇದ್ಯಾವ್ದು ಗಂಡು ಮುತ್ತೈದೆ?
ಏ ಗಂಡು ಮುತ್ತೈದೆ ಇರ್ಬೇಕು ಗುರು. ಯಾಕೆ ನಮ್ಮ
ಗುರು ಇವಾಗ ಹೆಣ್ಣು ಮುತ್ತೈದೆ ಅಂತ ಕೇಳಿದ್ಯಾ, ಗಂಡು ಮುತ್ತೈದೆ ಕೇಳಿದ್ಯಾ? ನೋಡು.
ಯಾಕೆ ಗಂಡು ಮುತ್ತೈದೆ ಇರ್ಬಾರ್ದಾ? ಹಾ, ಬಾಯ್ಲಿ ಒಂದ್ ನಿಮಿಷ, ಬಾಯ್ಲಿ ಕಡೆ ಬಾಯ್ಲಿ ಒಂದ್ ನಿಮಿಷ, ಬಾಯ್ಲಿ ಕುತ್ಕೋ ಇಲ್ಲಿ. ಹೇಳಿ, ಪಬ್ಜಿ ಆಡ್ತಾ ಇದ್ದೀರಾ?
ಹಾಂ
ಗಂಡು ಮಕ್ಳು ಪಬ್ಜಿ ಆಡೋದು ಅಂತ ಕೇಳಿ, ಗಂಡು ಮುತ್ತೈದ್ರೆ ಆಗ್ಬೇಕು ಅಂತಲ್ವಾ?
ಹಾಂ
ಕೂತ್ಕೋ ಕೂತ್ಕೋ, ನೀನು ಕೂತ್ಕೋ, ಒಂದ್ ನಿಮಿಷ ಹೇಳ್ತೀನಿ.
ಹಾಂ
ಇವಾಗ ಹೆಣ್ಮಕ್ಳು ಮುತ್ತೈದರು ಜಾಸ್ತಿ ಅರ್ಶಿನ ಕುಂಕುಮ ಕೊಡ್ತಾರೆ.
ಹಾಂ ಹಾಂ
ಹಂಗೆ ನಾನು ಗಂಡು ಮಕ್ಳಿಗೆ ಅರ್ಶಿನ ಕುಂಕುಮ ಅಂತ ಕೊಡ್ತಾ ಇದ್ದೀನಿ, ಗಂಡು ಮಕ್ಳಿಗೆ ಒಳ್ಳೇದಾಗ್ಲಿ ಅಂತ ಅಲ್ವಾ?
ಹಾಂ ಹಾಂ.
ಅದಕ್ಕೆ ಗಂಡು ಮುತ್ತೈದ್ರೆ ಒಳ್ಳೇದಾಗ್ಲಿ ಅಲ್ವಾ? ಅದಕ್ಕೆ ಸ್ವಲ್ಪ ಶಾಸ್ತ್ರ ಮಾಡಿ.
ಏ ಆಗಲ್ಲ ಹೋಗಪ್ಪ ನೀನು.
ಏ ಯಾವ್ದನ ನೀವು ಬೆಳಗ್ಗೆ ಬೆಳಗ್ಗೆ ಬಂದ್ಬಿಟ್ಟು ಅಯ್ಯೋ ಯಾವ್ದೋ ಕೆಲಸದಲ್ಲಿ ಇದ್ದರೆ ನೀವೇನೋ ನಂಗೆ ಬಂದು ಹಿಂಗೆ ತಲೆ ಗೊತ್ತಿದ್ದೀರಾ?
ಏ ಇವನು ಯಾವ ನೋಳೆ.
ಅಲ್ಲ ಗುರು, ಹೇಳೋದನ್ನ ಕೇಳು.
ಯಾವ್ದನ ಹೆಣ್ಮಕ್ಳಿಗೆ ಮಾಡ್ತಾರೆ, ಹೆಣ್ಮಕ್ಳಿಗೆ ಮಾಡಿ ಗಂಡು ಮಕ್ಳಿಗೆ ಏನು ಮಾಡ್ತೀರಾ?
ಅದೇ
ಏ ಗಂಡು ಮಕ್ಳು ಒಳ್ಳೇದು ಮಾಡುವಾ?
ಅದಕ್ಕೆ ಯಾಕೆ ಗಂಡು ಮಕ್ಳು ಏನು ಮಾಡ್ಯವ್ರೆ?
ಗಂಡು ಮಕ್ಳು ಯಾಕೆಂದ್ರೆ ಒಳ್ಳೇದಾಗೋದು ಬೇಡವಾ ನಿಮಗೆ?
ಹುಡುಗಿರಲ್ವಲ್ಲ ಗಂಡು ಮಕ್ಳು, ಹುಡುಗರು ತಾನೇ.
ಇರೋ ಒಂದ್ ನಿಮಿಷ, ಈಗ ಶಾಸ್ತ್ರ ಮಾಡ್ಬಿಡ್ತೀನಿ.
ಏ ನಾ ಬೇಡಪ್ಪ, ನಾನು
ಏಯ್ ಅಲ್ಲ, ಹೆಣ್ಮಕ್ಳು ಬಂದ್ರೆ ಮಾತ್ಕೋತೀರಾ, ಗಂಡು ಮಕ್ಳು ಸಪೋರ್ಟ್ ಮಾಡಲ್ವಾ ನೀವು?
ಏನಣ್ಣ ಯಾವ್ದನ ಇದು ಶಾಸ್ತ್ರ ಇದು? ಏನಣ್ಣ ಯಾವ್ದನ ಇದು ಶಾಸ್ತ್ರ ಇದು?
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ಸೌಭಾಗ್ಯದ ಲಕ್ಷ್ಮಿ.
ಯಾವ್ದನ ಇದು?
ಗುರು ಕುತ್ಕೋ ಕುತ್ಕೋ, ಒಂದ್ ನಿಮಿಷ ಕುತ್ಕೋ ಕುತ್ಕೋ ಕುತ್ಕೋ, ಒಂದ್ ನಿಮಿಷ ಕುತ್ಕೋ ಹೇಳ್ತೀನಿ ನೀನು.
ಜನ ಏನ್ ಮಾಡ್ತಿದ್ದೀರಾ? ಏ ಏನ್ ಮಾಡ್ತಿದ್ದೀರಣ್ಣ? ಸೊ ಇಲ್ಲ ಹೇಳಿ ಅಣ್ಣ, ಹೇಳಿ.
ಕುತ್ಕೋ ಒಂದ್ ನಿಮಿಷ. ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಹುಡುಗಿರು ಕಣಯ್ಯ ಇಡೋದು ಇವೆಲ್ಲ.
ಅಣ್ಣ ಹುಡುಗಿರ್ಗಿರಿ, ಹುಡುಗರಿಗೆ ಯಾಕೆ ಇಕ್ತೀರಾ?
ಇವನೇ ಯಾರಮ್ಮ? ಇವನ್ಯಾರು?
ಫ್ರೆಂಡೇ.
ಫ್ರೆಂಡಾ?
ಹಾಂ
ಬಾಗುರು ಹಂಗೆ ಕುತ್ಕೋ.
ಏ ಇಲ್ಲ ಅಣ್ಣ, ನಮ್ ಸಂಬಂಧನೇ ಇಲ್ಲ ಇಲ್ಲಿ. ನಾನು ಇವಾಗ ಬಂದು ಸುಮ್ಮನೆ ಗೇಮ್ ಆಡ್ತಾ ಕೂತಿದ್ದೀನಿ.
ಅಲ್ಲ ಒಂದ್ ನಿಮಿಷ ಕುತ್ಕೋ ಹೇಳ್ತೀನಿ, ಒಂದ್ ನಿಮಿಷ ಕುತ್ಕೋ ಹೇಳ್ತೀನಿ.
ಏ ಇಲ್ಲ ಅಣ್ಣ, ನೀವು ಮಾಡಿ ಮಾಡಿ ಮಾಡಿ, ನಂಗೆ ಬೇರೆ ಕೆಲಸ ಇಲ್ಲ ಅಣ್ಣ.
ಯಾ
ಬಾಯ್ ಬಾಯ್ ಬಾಯ್, ಒಂದೇ ಒಂದ್ ನಿಮಿಷ.
ಏ ಇಲ್ಲ ಅಣ್ಣ, ಬೇಡ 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 ಅಣ್ಣ.
ಅಲ್ಲ ಒಂದ್ ನಿಮಿಷ ಕುತ್ಕೋ ಬಾಪ, ಬಾಯ್ಲಿ ಒಂದ್ ನಿಮಿಷ ಕುತ್ಕೋ ಬಾಯ್ಲಿ, ಬಾಯ್ ಬಾಯ್
ಸರಿ ಬಂದ್ಬಿಡು ಬಂದ್ಬಿಡು ಬ್ರೋ.
ಏ ಬೇಡ ಅಣ್ಣ, ನಾನು ಯಾವ ಇದಕ್ಕೂ ಬೇಡ ಅಣ್ಣ.
ಕುತ್ಕೋ ಒಂದ್ ನಿಮಿಷ ಬಾಯ್ಲಿ, ಒಂದ್ ನಿಮಿಷ ಕುತ್ಕೋಪ್ಪ.
ಅಣ್ಣ ಹುಡುಗಿರ್ ಮಾಡೋಕಣ ನಾನು.
ಅಲ್ಲ ಒಂದ್ ನಿಮಿಷ
ಏ ಬೇಡ ಹೋಗೋಣ, ಸುಮ್ಮನೆ ತಲೆ ಕೆಡಿಸ್ಬೇಡಿ. ಏ ಬೇಡ
ಒಳ್ಳೇದಾಗುತ್ತಲ್ಲ.
ಬೇಡ
ಏ ಸರಿ ಇಕ್ಸ್ಕೊಬಿಡೋಣ ಹೋಗ್ಲಿ.
ಬೇಡ.
ಬಾ ಇಲ್ಲಿ, ಬಾಯ್ ಇಲ್ಲಿ, ಬಾಯ್ಲಿ ಆಯ್ತು, ಇಲ್ಲಿ ಬಾಯ್ಲಿ, ಇಲ್ಲಿ ಬಾಯ್ಲಿ ಆಯ್ತು,
ಏ ಬೇಡ.
ಸರಿ ಇಕ್ಸ್ಕೊಬಿಡು, ಸುಮ್ಮನೆ ರೈಸ್ ಆಗ್ತಾರೆ.
ಬಾಯ್ ಬಾಯ್.
ಅಲ್ಲ, ಬಾಳೆಹಣ್ಣು ಕೊಡ್ತೀನಿ ಬಾಪ.
ಹಾ ಇಲ್ಲ ಬೇಡ
ಬಾಳೆಹಣ್ಣು ಬಾ ಬಾ, ಈಗ ಒಂದ್ ನಿಮಿಷ.
ಬೇಡ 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 ಅಣ್ಣ, ಬೇಡ ಅಣ್ಣ, ಬೇಡ ಬೇಡ, ಒಳ್ಳೇದಾಗೋದು ಬೇಡ.
ಬಾಳೆಹಣ್ಣಾದ್ರೂ ಇಟ್ಕೋ, ಬಾಳೆಹಣ್ಣಾದ್ರು. ಗಂಡ್ ಮಕ್ಳು ಒಳ್ಳೇದಾಗೋದ್ ಬೇಡವಾ? ಹೆಣ್ಮಕ್ಳಾದ್ರೆ ಸಪೋರ್ಟ್ ಮಾಡ್ಬಿಡ್ತೀರಾ?
ಯಾವ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡ್ತೀವಣ್ಣ? ಯಾವ್ದು ಇಲ್ಲ.
ಆಯ್ತು ಇರು, ಒಂದೇ ಒಂದು ನಿಮಿಷ. ಇದು ಹಾಕ್ಬಿಡ್ತೀನಿ, ಒಂದೇ ಒಂದೇ ನಿಮಿಷ ಇರು.
ಬೇಡ ಅಣ್ಣ, ಏ ಬೇಡ ಅಣ್ಣ, ಸುಮ್ಮನೆ ರೇಸ್ ಹಾಕ್ಬೇಡಿ, ರೇಸ್ ಮಾಡಬೇಡಿ ನಾವು ಸುಮ್ಮನೆ.
ಅಲ್ಲ, ಏನಾಗಲ್ಲ ಇರಪ್ಪ,
ಸೊ ರೇಸ್ ಮಾಡ್ಬೇಡ್ತೀರ, ಸುಮ್ಮನೆ ಹೋಗ್ಯಣ.
ಏನಾಗಲ್ಲ ಕಣೋ, ಗಂಡ್ ಮಕ್ಳು ಒಳ್ಳೇದಾಗುತ್ತೆ.
ಏ ನಾ ಗಂಡ್ಸನ, ಹುಡುಗಿ ಅಲ್ಲ, ಹುಡುಗಿರಿಗೆ ಮಾಡೋಗಿ ಬೇಡ ಅಂದಿಲ್ಲ, ಹುಡುಗರಿಗೆ ಯಾಕೆ ಮಾಡ್ತೀರಾ?
ಯಾಕೆ ಗಂಡ್ ಮಕ್ಳಿಗೆ ಸಪೋರ್ಟ್ ಮಾಡಲ್ವಾ?
ಏ ಅದು ಯಾರೋ ತಲೆ ಕೆಟ್ಟ ಗಿರಾಕಿ ಅನ್ಸುತ್ತೆ, ಹಾಕ್ಸ್ಕೊಬಿಡು ಹೋಗ್ಬಿಡೋಣ
ಆಹಾ ಮಾಡಲ್ಲ ಹೋಗುದು. ಏ ಹೋಗಿ ಅಣ್ಣ, ಗಂಡಸು ಹುಡುಗಿ ಅಲ್ಲ.
ಅಲ್ಲಪ್ಪ,
ಇಲ್ಲ ಹುಡುಗಿಗೆ ಮಾಡೋಗಿ ಪರವಾಗಿಲ್ಲ, ನಮ್ಗೇನ್ ಬೇರೆ ಇಲ್ಲ.
ಯಾಕೆ ಆಯ್ತು ಕುಂಕುಮ ಆದ್ರೂ ಇಟ್ಕೊ.
ಬೇಡ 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 ಬೇಡ, ನಮ್ಗೆ ಬೇಡ, ನನಗೆ ಫೋನಲ್ಲ.
ಯಾಕೆ ಕುಂಕುಮ ಲಕ್ಷ್ಮಿ ಕಣೋ, ಮನೆಗೆ ಲಕ್ಷ್ಮಿ ಬರ್ತಾರೆ.
ಅಂತ. ಹೋಗಪ್ಪ, ಬೇಡ ಹೋಗು, ನನಗೆ ಇಟ್ಟೆ ತಾನೆ
ಅಣ್ಣ ಹೋಗಿ ಅಣ್ಣ, ಯಾವ್ದಾದ್ರು ಕೆಲಸ ನೋಡೋಣ. ಯಾವ್ದೋ ಇದೆ ನಾವು ಬೆಳಗ್ಗೆ ತಲೆ ತಿಂದು ಸುಮ್ಮನೆ ರೇಸ
ಅಲ್ಲ,
ನೀನಾಯ್ತು.
ಅವ್ರಿಗೆ ಯಾಕೆ ಇನ್ನೊಂದ್ಸಲಿ ಅಣ್ಣ ಬೇಡ.
ಏ ಎತ್ಕೊಬಿಡ್ತೀನಿ ಹೋಗಿ ಇವಾಗ, ಹೋಗ ಕಡೆ ಎತ್ಕೋ ರೈಸ್.
ಮತ್ತೆ ಎತ್ಕೊಳ್ಳಿ, ಇನ್ನೊಂದು ಹೇಳ್ತೀನಿ. ಯಾವ್ದೋ ಹೋಗಿ ಅಣ್ಣ, ಸ್ವಲ್ಪ ಬೆಳಬೇಕಣ್ಣ ಬಂದ್ಬಿಟ್ಟು ತಲೆ ತಿನ್ಕೊಂಡು ಯಾವ್ದಾನೆ ಬಾಳುಗಳಿದು.
ಹ್ಞೂ ಯಾಕೆ ನೀನು ಹಾಕ್ಬಿಟ್ಟಿದ್ರಲ್ಲಿ ಹಾಕ್ಬಿಡು, ನೀನು ಇನ್ನೊಂದು ಎತ್ಕೊಡ್ತೀನಿ, ಹಾಕ್ಬಿಡು ಹಾಕ್ಬಿಡು.
ಹೋಗ್ಬಿಡಿ ಅಣ್ಣ, ಹೇಳ್ತೀನಿ, ಸುಮ್ಮನೆ ಹೋಗ್ಬಿಡಿ ಅಣ್ಣ.
ಆಯ್ತು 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 ಆಯ್ತು, Cool cool cool.
ಯಾಕೆ ಅಣ್ಣ ಕಾಟ ಕೊಡ್ತೀರಾ? ಗೇಮ್ ಆಡೋಕೆ ಬಿಡಲ್ಲ. ಏನ್ ಕೂಲು ಏನ್ ಕೂಲು, ಆಗ್ಲಿನ್ ತಮಾಷೆ ಮಾಡ್ಕೊಂಡು ತಮಾಷೆ ಆಡ್ತಿದಾರೆ.
ಅಲ್ಲ, ನಾವು ಕೇಳಿ ಕೇಳಿ bro
ಅದು ಬೆಳಗ್ಗೆ ಬಂದು ಗೇಮ್ ಆಡೋಕ್ ಬಿಡಲ್ಲ,
bro bro bro, cool cool. ನಾವು ತಮಾಷೆ ಮಾಡಿದ್ದು.
ಏನ್ ತಮಾಷೆ?
ನಮ್ಮ ಕ್ಯಾಮ್ರಾ ಇದೆ ಅಲ್ಲಿ ನೋಡಿ, ಬಕ್ರಾ ಮಾಡಿದ್ ನಿಮ್ಗೆ
ಬೇರೆ ಬಕ್ರ ಮಾಡಕ್ ಬೇರೆ ಯಾರು ಸಿಕ್ಕಿಲ್ವಾ?
ಬ್ರೋ.
ತುಂಬ ಕಾಯಿಸ್ಬಿಟ್ರಲ್ವಾ, ಇನ್ನು ಕಾಯೋ ಅವಶ್ಯಕತೆ ಇಲ್ಲ, because ಆ ವ್ಯಕ್ತಿ ಆಲ್ರೆಡಿ ನನ್ನ ಜೊತೆ ಇದ್ದಾರೆ. ಟನ್. ನಮಸ್ಕಾರ ಸುದೀಪ್ ಬ್ರೋ, ಹೇಗಿದ್ದೀರಾ?
ನಮಸ್ಕಾರ, ಲವ್ you all.
ಹೇಗಿದ್ದೀರಾ?
ನಾನು ಆರೋಗ್ಯ ಏಕ್ದಮ್ ಮಸ್ತಾಗಿದೆ, ಅದ್ರ ಬಗ್ಗೆ ಮಾತಾಡೋಗಿಲ್ಲ.
ಆರೋಗ್ಯ ಹೇಗಿದೆ?
ಇನ್ನೇನು ಬಂದಾಯಿತು, ತುಂಬ ವೇಟ್ ಮಾಡ್ತಾಯಿದ್ರಿ. ಇಷ್ಟು ದಿವಸ ವೇಟ್ ಮಾಡಿದ್ದಕ್ಕೆ ಕ್ಷಮೆ ಆಗಲಿ. ಹಾಗೂ ನನ್ನ ಯಾರ್ಯಾರು ಕೇಳ್ತಾಯಿದ್ರು, ಯಾರ್ಯಾರು ನನ್ನ ಕೇಳಿಲ್ಲ, ಯಾರ್ಯಾರು ಬೇಡಪ್ಪ ಇವರಿಲ್ಲ ಅಂತ ನೋಡಿದಿರೋರು ಯಾರೇ ಆಗಿರಲಿ, ಹಂಗೆ ಮಾಡಬೇಡಿ ಪ್ಲೀಸ್. ನಾನು ಬಂದಾಯಿತು, ನಾನು ನೋಡ್ತಾಯಿದ್ದೀರಿ, ನಾವೇನು ಜಗಳ ಆಗಿಲ್ಲ, ತುಂಬ ಜನ ಜಗಳ ಆಗಿದೆ ಅಂತ ಸಹ ಹೇಳ್ತಾಯಿದ್ರು. ಜಗಳ ಆಗಿಲ್ಲ, ಏನಾಗಿಲ್ಲ, ಪೀಸ್ ಆಗಿದ್ದೀರಿ, ಮಸ್ತಾಗಿದ್ದೀನಿ.
ತುಂಬ ಜನ ಅಂತ ಇದ್ದಾರೆ ನಿಮ್ಮ ಮಧ್ಯದಾಗ ಜಗಳ ಆಡ್ಬಿಟ್ಟಿದ್ದೀರಾ, ನೀವು ಬೇರೆ ಪೇಜ್ ಓಪನ್ ಮಾಡ್ತಿದ್ದೀರಾ, ಹಾಗೆ ಹೀಗೆ ಅಂತ.
ಇಲ್ಲ ಇಲ್ಲ, ಏನಕ್ಕೆ ಜಗಳ ಆಗೋಂತ?
ಆ್ಯಂಡ್ ತುಂಬ ಜನ ಅನ್ಸಬ್ಸ್ಕ್ರೈಬ್ ಮಾಡು ಹೋಗಿದ್ದಾರೆ, ಅವ್ರಿಗೆಲ್ಲ ಏನು ಹೇಳ್ತೀರಾ?
ಏ ಬೇಡ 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 ಬೇಡ, ಬಂದಾಯಿತು. ನೆಕ್ಸ್ಟ್ 15th ಶುಕ್ರವಾರ ಗಣೇಶ ಕಲೆಕ್ಷನ್ ಬರುತ್ತೆ, ಒಳ್ಳೆ ಮಜಾ ಕೊಡ್ತೀರಿ. ಇವ್ರು ಬೇರೆ ಇದ್ದಾರಲ್ವಾ, ಎಷ್ಟು ಜನ ಕಮೆಂಟ್ಗಳು, ಏ ಏನಪ್ಪ ಇವರು ಸುದೀಪ್ಗಿನ ಮೀರಿಸ್ತವ್ರೆ ಅಂತ ಕಮೆಂಟ್ಗಳು ಸಹ ಬರ್ತಾಯಿತ್ತು. ಸರಿಯಾಗವ್ರೆ. ಇನ್ಮೇಲೆ ಒಳ್ಳೆ ಒಳ್ಳೆ ಕಂಟೆಂಟ್ ಕೊಡ್ತೀರಿ. ಪೊಲೀಸ್ ಪ್ರ್ಯಾಂಕ್ ಕೂಡ ಬರುತ್ತೆ. ತುಂಬ ವೇಟ್ ಮಾಡಿಸಿದ್ದಕ್ಕೆ ತುಂಬ ಸಾರಿ. ಪೊಲೀಸ್ ಪ್ರ್ಯಾಂಕ್ ತುಂಬ
ಎಲ್ಲ ಸೇರಿಸಿ ಬಡ್ಡಿ ಸಮೇತ ವಾಪಸ್ ಕೊಡ್ತಿದ್ದೀವಿ ತಾನೆ ಕಾಂಟೆಂಟಲ್ಲಿ, ಮಸ್ತಾಗಿರೋದು.
100% 100%.
ನಿಮ್ಮ ಆರೋಗ್ಯ ಹೇಗಿದೆ?
ಆರೋಗ್ಯ ಏಕ್ದಮ್ ಮಸ್ತಾಗಿದೆ. ಸೆಂಟ್ರಲ್ ಬಂದು ಹೇಳ್ಬೋದಿತ್ತು, ಬಟ್ ನಾನು ಯಾರನ್ನೂ ಸಿಕ್ಕಿಲ್ಲ. ಯಾಕಂದರೆ 3 ತಿಂಗಳು ಅಂದರೆ 2.5 ತಿಂಗಳು ನನ್ನ ತಲೆ ಅನಸ್ತಿಸಿ ಹಂಗೆ ಇತ್ತು. ಇದ್ರ ಬಗ್ಗೆ ಡೀಟೇಲ್ ನಾನು ಹೇಳ್ತೀನಿ ಒಂದು ದಿವಸ. ಸೊ ಬಂದಿದ್ದೀನಿ, ಎಲ್ಲರೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನ ತುಂಬ ಕಡಿಮೆ ಮಾಡಿಬಿಟ್ಟಿದ್ರ ವೀಡಿಯೋ ನೋಡೋದನ್ನು. ಚೆನ್ನಾಗಿ ಮಾಡ್ತಿದ್ರಿ, ಮಾಡೋಣ.
ಹಾಗೆ ಇಷ್ಟು ದಿನ ಎಷ್ಟು ಪ್ರೀತಿ ಕೊಟ್ಟಿದ್ದೀರೋ ಅದಕ್ಕಿಂತ ಎರಡರಷ್ಟು ಮೂರಷ್ಟು ಪ್ರೀತಿ ಕೊಟ್ಟು ನಮ್ಮ ಪೇಜನ್ನ ನಮ್ಮನ್ನ ಹೀಗೆ ಬೆಳೆಸಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
We are coming with super contents.
ಇನ್ನು ನಾನು ಬಂದಾಯ್ತು.
Keep watching guys.